Hello friends, welcome to Learn with Surya ಚಾನಲ್ಗೆ ಸ್ವಾಗತ. ನೀವು ನಿಮ್ಮನ್ನೇ ಈ ಮಾತುಗಳನ್ನು ಹೇಳಿಕೊಂಡಿದ್ದೀರಾ? ನನ್ನಿಂದ ಆಗಲ್ಲ, ನಾನು useless, ಎಲ್ಲರಿಗಿಂತ ನಾನು ಕಡಿಮೆ. ಈ ಮಾತುಗಳು ಯಾರಿಂದ ಬರುತ್ತೆ ಗೊತ್ತಾ? ನಿಮ್ಮದೇ ಮೈಂಡ್ನಿಂದ. ಇದನ್ನೇ psychology ನಲ್ಲಿ Negative Self-Talk ಅಂತ ಕರೀತಾರೆ. ಇದು ಸ್ಲೋ ಪಾಯ್ಸನ್ ಹಾಗೆ ಆತ್ಮವಿಶ್ವಾಸ, focus ಮತ್ತು ಹ್ಯಾಪಿನೆಸ್ ಎಲ್ಲವನ್ನ ಒಳಗಿನಿಂದ ನಾಶ ಮಾಡ್ತದೆ. ಇವತ್ತಿನ ಈ ವಿಡಿಯೋದನ್ನೇ ವಿಡಿಯೋದಲ್ಲಿ Negative Self-Talk ನಿಲ್ಲಿಸೋ ತ್ರೀ ಪವರ್ಫುಲ್ ಸೈಕಲಾಜಿಕಲ್ ಟ್ರಿಕ್ಸ್ ಅನ್ನ ಹೇಳ್ತೀನಿ. ಕೊನೆಯವರೆಗೆ ನೋಡಿದ್ರೆ ನಿಮ್ಮ ಥಿಂಕಿಂಗ್ ಚೇಂಜ್ ಆಗುತ್ತೆ. Think number one, negative self talk ಅಂದರೆ ಏನು? ಅಂದರೆ Negative Self-Talk ಅಂದರೆ ನಿಮ್ಮ ಮೈಂಡ್ ನಿಮ್ಮ ವಿರುದ್ಧ ಮಾತನಾಡೋದೇ Negative Self-Talk. Example, ನಾನು useless ಅಂದರೆ ವೇಸ್ಟ್ ಫೆಲೋ, ನಾನು ಯಾವತ್ತೂ ಫೇಲ್ ಆಗ್ತೀನಿ, ನನ್ನನ್ನು ಯಾರು ರೆಸ್ಪೆಕ್ಟ್ ಮಾಡಲ್ಲ, ಗೌರವ ಕೊಡಲ್ಲ. psychology ಫ್ಯಾಕ್ಟ್ ಪ್ರಕಾರ ನೀವು ನಿಮ್ಮ ಸೆಲ್ಫ್ ಟಾಕ್ ನಂಬಿದ್ರೆ ಬ್ರೇನ್ ಅದನ್ನು ನಿಜ ಅಂತ ಅಕ್ಸೆಪ್ಟ್ ಮಾಡುತ್ತೆ. ಬ್ರೇನ್ ರಿಯಾಲಿಟಿಯನ್ನು ಚೆಕ್ ಮಾಡಲ್ಲ, ಅದು ರಿಪೀಟೆಡ್ ಥಾಟ್ಸನ್ನು ಬಿಲೀಫ್ ಆಗಿ ಅಂದರೆ ನಂಬಿಕೆಯಾಗಿ ತಗೊಳ್ಳುತ್ತದೆ. ಅದಕ್ಕಾಗಿ Negative Self-Talk ಅನ್ನೋದು ಡೇಂಜರಸ್ ಆಗಿದೆ. ಅದಕ್ಕೆ ನಾನು ಟ್ರಿಕ್ಕನ್ನು ಹೇಳ್ತೀನಿ. ಮೊದಲನೇ trick, name the voice, detach yourself. ಅಂದರೆ psychology ಕಾನ್ಸೆಪ್ಟ್ ಪ್ರಕಾರ ಕಾಗ್ನಿಟಿವ್ ಡಿಫ್ಯೂಷನ್ ಅಂತ ಕರೀತಾರೆ. ಅದಕ್ಕೆ ನೆಗೆಟಿವ್ ಥಾಟ್ ಬಂದ ತಕ್ಷಣ ನಾನು ಫೇಲ್ಯೂರ್ ಅನ್ನೋ ಬದಲು ನನ್ನ ಮೈಂಡ್ ಈಗ ನಾನು ಫೇಲ್ಯೂರ್ ಅಂತ ಹೇಳ್ತಿದೆ ಅಂತ ಅಂದ್ಕೊಳ್ಳಿ. ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಥಾಟ್ ಅನ್ನೋದು ಫ್ಯಾಕ್ಟ್ ಅಲ್ಲ, ಥಾಟ್ ಅನ್ನೋದು ಜಸ್ಟ್ ಸಿಗ್ನಲ್ ಆಗಿದೆ. ಎಕ್ಸಾಂಪಲ್, ಎಕ್ಸಾಮ್ ಫೇಲ್ ಆಯಿತು ಅಂದ್ಕೊಳ್ಳಿ, ನಾನು useless ಅಂತ ಥಾಟ್ ಬಂದರೆ ನನ್ನ ಮೈಂಡ್ ನನ್ನ ಕಾನ್ಫಿಡೆನ್ಸ್ ಕುಗ್ಗಿಸೋ ಸ್ಟೋರಿ ಹೇಳ್ತಿದೆ ಅಂತ ಅದಕ್ಕೆ ಲೇಬಲನ್ನು ಕೊಡಿ. ಪವರ್ಫುಲ್ ಸ್ಟೆಪ್ಸನ್ನು ನೋಡೋದಾದರೆ ನೆಗೆಟಿವ್ ವಾಯ್ಸ್ಗೆ ಒಂದು ನೇಮನ್ನು ಅಥವಾ ಹೆಸರನ್ನು ಕೊಡಿ. ಇನ್ನರ್ ಕ್ರಿಟಿಕ್ ಅಥವಾ doubt voice, overthinking radio. Whenever voice start, your inner critic ಮತ್ತೆ ಶುರುವಾಯ್ತಾ ಅಂತ ನೀವು ಅದಕ್ಕೆ ಹೇಳಿ. ಬ್ರೇನ್ ಕನ್ಫ್ಯೂಸ್ ಆಗುತ್ತೆ, ಎಮೋಷನ್ ವೀಕನ್ ಆಗುತ್ತದೆ. Trick number two, reverse question technique. Psychology ಪ್ರಕಾರ ಇದನ್ನು ಸೋಕ್ರಟಿಕ್ ಕ್ವಶನಿಂಗ್ ಅಂತ ಕರೀತಾರೆ. ನೆಗೆಟಿವ್ ಥಾಟ್ ಬಂದಾಗ ಫೈಟ್ ಮಾಡಬೇಡಿ, ಕ್ವಶನ್ ಅನ್ನ ಮಾಡಿ. ಥಾಟ್ ಬಂದರೆ, ನಾನು ಯಾವತ್ತೂ ಫೇಲ್ ಆಗ್ತೀನಿ ಅನ್ನೋ ಥಾಟ್ ನಿಮಗೆ ಬಂದರೆ, ನೀವು ನಿಮಗೆ ಹೇಳಿಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಇದು ನಿಜಾನಾ? ನಾನು ಯಾವತ್ತೂ ಫೇಲ್ ಆಗ್ತಿದ್ದೀನಾ? ಪ್ರೂಫ್ ಏನು ಅಂತ ನೀವು ಕ್ವಶನನ್ನು ಮಾಡಿ. ಬ್ರೇನ್ ಹ್ಯಾಕ್ ಆಗುತ್ತದೆ. ಅಂದರೆ ಬ್ರೇನ್ ಕ್ವಶನ್ಸನ್ನು ಇಷ್ಟಪಡುತ್ತದೆ, ಆನ್ಸರ್ ಕೊಡಬೇಕಾಗುತ್ತೆ ಅಂತ ಅದು ತನ್ನ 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 ಯೋಚನೆ ಮಾಡಿಕೊಳ್ಳುತ್ತದೆ. ಅಲ್ಲಿ ರೀಪ್ಲೇಸ್ ಪ್ಯಾಟರ್ನನ್ನು ಯೂಸ್ ಮಾಡಿ. ಅಂದರೆ ನಾನು ವೀಕ್ ಅಂತಂದರೆ ಅಲ್ಲಿ ನಾನು ಈಗ ಲರ್ನಿಂಗ್ ಫೇಸ್ನಲ್ಲಿ ಇದ್ದೀನಿ ಅಂತ ಅದಕ್ಕೆ ರೀಪ್ಲೇಸನ್ನು ಮಾಡಿ. ಜೊತೆಗೆ ನನ್ನ ಫ್ಯೂಚರ್ ಡಾರ್ಕ್ ಆಗಿದೆ, ನಾನು ಕತ್ತಲಲ್ಲಿ ಇದ್ದೇನೆ ಅಂತ ಅದು ಬಂದು ನಿಮಗೆ ಹೇಳಿದರೆ, ನನ್ನ ಫ್ಯೂಚರ್ ಅನ್ಡಿಸೈಡೆಡ್ ಅಲ್ಲ, ಅನ್ಡಿಸೈಡೆಡ್ ಆಗಿದೆ, ಡಾರ್ಕ್ ಅಲ್ಲ ಅಂತ ನೀವು ಅದಕ್ಕೆ ರೀಪ್ಲೇಸನ್ನು ಮಾಡಿ. ಲ್ಯಾಂಗ್ವೇಜ್ ಚೇಂಜ್ ಆದರೆ ಎಮೋಷನ್ ಕೂಡ ಚೇಂಜ್ ಆಗುತ್ತದೆ. Trick number three, self talk reprogramming mirror technique. ಅಂದರೆ ಸೈಕಾಲಜಿ ಕಾನ್ಸೆಪ್ಟ್ನಲ್ಲಿ ಇದನ್ನು ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರೀತಾರೆ. ಬ್ರೇನ್ ರಿಪೀಟ್ ಅದನ್ನು ಬಿಲೀವ್ ಮಾಡುತ್ತದೆ. ಟೆಕ್ನಿಕ್ ನೋಡೋದಾದರೆ, ಎವ್ರಿ ಮಾರ್ನಿಂಗ್ ಅಥವಾ ನೈಟ್ ಮಿರರ್ ಮುಂದೆ ನಿಂತು ಹೇಳಿ, ನಿಮಗೆ ನೀವೇ ಹೇಳಿ ಮಿರರ್ ಮುಂದೆ ನಿಂತು, ನಾನು ಇಂಪ್ರೂವ್ ಆಗ್ತಿದ್ದೀನಿ, ನನ್ನ ಮಿಸ್ಟೇಕ್ಸ್ ನನ್ನ ಟೀಚರ್ ಆಗಿವೆ, ನಾನು ಸ್ಲೋ ಆದರೂ ಸ್ಟಾಪ್ ಆಗಲ್ಲ. ಫೇಕ್ ಪಾಸಿಟಿವ್ ಬೇಡ, ನಾನು ಪರ್ಫೆಕ್ಟ್, ನಾನು ಜೀನಿಯಸ್ ಅನ್ನೋ ಅಂತ ಫೇಕ್ ಪಾಸಿಟಿವ್ ನಿಮಗೆ ಬೇಡ, ಅವಶ್ಯಕತೆ ಇಲ್ಲ. ರಿಯಲಿಸ್ಟಿಕ್ ಪಾಸಿಟಿವ್ ಬೇಕಾಗಿದೆ. ಅವು ಏಕೆ ಕೆಲಸ ಮಾಡ್ತವೆ ಗೊತ್ತಾ? ವಾಯ್ಸು ಮತ್ತು ಐ ಕಾಂಟ್ಯಾಕ್ಟು ಅನ್ನೋದು ನಿಮ್ಮ ಡೀಪ್ ಬ್ರೈನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತವೆ. ಇನಿಷಿಯಲಿ ವಿಯರ್ಡ್ ಅನಿಸುತ್ತದೆ. ಸೆವೆನ್ ಟು ಟೆನ್ ಡೇಸ್ನಲ್ಲಿ ಪ್ಯಾಟರ್ನ್ ನಿಮಗೆ ಶಿಫ್ಟ್ ಆಗುತ್ತದೆ. ಇದರಿಂದ ನೀವು ಇಂಪ್ರೂವ್ ಆಗ್ತೀರಾ. ಇನ್ನು ಎಮರ್ಜೆನ್ಸಿ ಟ್ರಿಕ್ ನೋಡೋದಾದರೆ, ನೆಗೆಟಿವ್ ಸೆಲ್ಫ್ ಟಾಕ್ ಓವರ್ವೆಲ್ಮ್ ಅಂದರೆ ಲೌಡ್ ಆಗಿ ಹೇಳಿ ಸ್ಟಾಪ್ ಅಂತ. Five deep breaths, name three things you can see. This ground your brain to present moment ಅನ್ನಲ್ಲಿ ಇರುತ್ತದೆ. ನಿಮ್ಮ ಮೈಂಡ್ ನಿಮ್ಮ ಎನಿಮಿ ಅಲ್ಲ, ಅದು ಅನ್ಟ್ರೈನ್ ಟ್ರೈನ್ಡ್ ಗಾರ್ಡ್ ಡಾಗ್. ಟ್ರೈನ್ ಮಾಡಿದರೆ ಸೇಮ್ ಮೈಂಡ್ ನಿಮ್ಮ ಬಿಗ್ಗೆಸ್ಟ್ ಸ್ಟ್ರೆಂತ್ ಆಗುತ್ತದೆ. ನೆನಪಿಡಿ, name the negative voice, question the thought, program the with realistic self talk. If this video help you, like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, share to someone who overthinks. Learn with Surya, mindset matters. Thank you for watching this.